RCB ವಿಜಯೋತ್ಸವ ವೇಳೆ ಕಾಲ್ತುಳಿತ ಕೇಸ್ಗೆ ಸಂಬಂಧಪಟ್ಟಂತೆ ವಿಧಾನಸಭೆಯಲ್ಲಿ ಇವತ್ತು ಸಿದ್ದರಾಮಯ್ಯ ಉತ್ತರವನ್ನ ನೀಡಲಿದ್ದಾರೆ. ಸದನದಲ್ಲಿ ವಿಪಕ್ಷಗಳ ಪ್ರಶ್ನೆಗೆ ಸಿಎಂ ಆನ್ಸರ್ ನೀಡಲಿದ್ದಾರೆ. RCB ವಿಜಯೋತ್ಸವದ ವೇಳೆ ಕಾಲ್ತುಳಿತ ಕೇಸ್ಗೆ ಸಂಬಂಧಪಟ್ಟಂತೆ ವಿಧಾನಸಭೆಯಲ್ಲಿ ಇವತ್ತು 9ನೇ ದಿನ ಸಿದ್ದರಾಮಯ್ಯನವರು ಉತ್ತರವನ್ನ ನೀಡಲಿದ್ದಾರೆ. ಸದನದಲ್ಲಿ ವಿಪಕ್ಷಗಳ ಪ್ರಶ್ನೆಗೆ ಸಿಎಂ ಆನ್ಸರ್ ಅನ್ನ ಮಾಡಲಿದ್ದಾರೆ. ಹೀಗಾಗಿ ಇವತ್ತಿನ ಕಲಾಪ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಏಕೆಂದ್ರೆ ಸದನ ಯಾವಾಗ ಆರಂಭವಾಯಿತು ಅವತ್ತಿಂದಲೂ ಕೂಡ ಸಾಕಷ್ಟು ಚರ್ಚೆಗೆ ಕಾರಣವಾಗಿರುವಂಥದ್ದು ಈ RCB ಕಾಲ್ತುಳಿತ ಕೇಸ್. ಹೀಗಾಗಿ ಇವತ್ತು ಬೇರೆ ಬಿಜೆಪಿಗರ ಪ್ರಶ್ನೆಗಳಿಗೆ ಸಿಎಂ ಆನ್ಸರ್ ಮಾಡಲಿದ್ದಾರೆ. ಸದನದಲ್ಲಿ ವಿಪಕ್ಷಗಳ ಪ್ರಶ್ನೆಗೆ ಸಿಎಂ ಉತ್ತರವನ್ನ ನೀಡಲಿದ್ದಾರೆ. ವಿಧಾನಸಭೆಯಲ್ಲಿ ಇವತ್ತು ಇವೆಲ್ಲ ಪ್ರಶ್ನೆಗಳಿಗೂ ಕೂಡ ಸಿದ್ದರಾಮಯ್ಯ ಉತ್ತರವನ್ನ ನೀಡ್ತಾರೆ. ಇನ್ನು RCB ವಿಜಯೋತ್ಸವದ ವೇಳೆ 11 ಜನ RCB ಅಭಿಮಾನಿಗಳು ಕಾಲ್ತುಳಿತದಿಂದ ಸಾವನ್ನಪ್ಪಿದ್ರು. ಇದಾದ ಬಳಿಕ ಸರ್ಕಾರದ ವಿರುದ್ಧ ತೀವ್ರವಾದಂತಹ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಸರ್ಕಾರದ ನಿರ್ಲಕ್ಷ್ಯ, ಬೇಜವಾಬ್ದಾರಿತನದಿಂದ 11 ಮಂದಿ ಅಮಾಯಕರ ಪ್ರಾಣ ಹೋಯಿತು ಎನ್ನುವುದಾಗಿ ಸಾಕಷ್ಟು ವಿರೋಧ ಸರ್ಕಾರದ ವಿರುದ್ಧ ವ್ಯಕ್ತವಾಗಿತ್ತು. ಇದಾದ ಬಳಿಕ ಸರ್ಕಾರ ಒಂದು ಕಮಿಟಿಯನ್ನ ರಚಿಸಿ ಈ ಒಂದು ಕಾಲ್ತುಳಿತಕ್ಕೆ ಏನು ಕಾರಣ ಅನ್ನೋದನ್ನ ವರದಿಯನ್ನ ನೀಡುವಂತೆ ಆ ಕಮಿಟಿಗೆ ಸೂಚಿಸಿರುತ್ತೆ. ಅಲ್ಲಿ ಪೊಲೀಸರ ವೈಫಲ್ಯ ಕಾರಣ ಎನ್ನುವುದಾಗಿ ಆ ವರದಿ ಹೇಳುತ್ತೆ. ಸೊ ಇದಾದ ಬಳಿಕ ಇದು ಇನ್ನಷ್ಟು ವಿರೋಧಕ್ಕೂ ಕೂಡ ವ್ಯಕ್ತವಾಗುತ್ತೆ. ಯಾಕಂದ್ರೆ ಎಲ್ಲಾ ತಪ್ಪುಗಳನ್ನ ಸರ್ಕಾರ ಮಾಡಿ ತದನಂತರದಲ್ಲಿ ಇದನ್ನ ಪೊಲೀಸರ ಮೇಲೆ ಹಾಕ್ತಾ ಇರೋದು ಎಷ್ಟು ಸರಿ ಎನ್ನುವುದು ಆ ಬಿಜೆಪಿಗರ ಪ್ರಶ್ನೆ. ಸೊ ಸದನದಲ್ಲಿ ಇವತ್ತು ಈ ಎಲ್ಲಾ ವಿಪಕ್ಷಗಳ ಪ್ರಶ್ನೆಗೆ ಸಿಎಂ ಆನ್ಸರ್ ಮಾಡಲಿದ್ದಾರೆ.